ಎಲ್ಲರಿಗೂ ಸಂವಿಧಾನದ ದಿನದ ಶುಭಾಶಯಗಳು ಹೇಳ್ತಾ, ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ಇವರು ಮಾತಾಡಿದ್ದಾರೆ. ಇವತ್ತು ಭಾರತ ದೇಶದ ನೂರ ನಲವತ್ತು ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನ. ಈ ಒಂದು ಸಂವಿಧಾನ ನಮ್ಮ ಭಾರತ ದೇಶದ ಒಂದು ಹೃದಯ ಅಂತ ನನ್ನ ಒಂದು ಭಾವನೆ. ಇವತ್ತು ನಾವು ಇತಿಹಾಸ ನೋಡಿದಾಗ ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಗೌರವ ಕೊಡಬೇಕಾದ್ರೆ ಕಾರಣ ಆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಪ್ರತಿಯೊಬ್ಬರಿಗೂ ಮತ ಹಕ್ಕನ್ನು ಕೊಡಿಸಿರೋಂಥದ್ದನ್ನ ನಾವು ಪ್ರತಿಯೊಬ್ಬರು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇವತ್ತು ಈ ಸಂವಿಧಾನ ಬ- ಬರಿಬೇಕಾದ್ರೆ ಈ ಸಂವಿಧಾನ ಬರೆಯಂಥ ಒಂದು ತಂಡ ಆಗಿನ ಕಾಲದಲ್ಲಿ ಸುಮಾರು ಆಗಿನ ಸರ್ಕಾರ ಇನ್ನೂರ ತೊಂಬತ್ತೊಂಬತ್ತು ಜನ ಒಂದು ಸಮಿತಿಯನ್ನು ಮಾಡಿ, ಆ ಸಮಿತಿಯಲ್ಲಿ ಮುಖ್ಯಸ್ಥರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲಿ ಸುಮಾರು ಅರವತ್ತೊಂಬತ್ತು ದೇಶಗಳಿಗೆ ಹೋಗಿ ಅಲ್ಲಿ ಅಧ್ಯಯನವನ್ನು ಮಾಡಿ ಯಾವ್ಯಾವ ದೇಶದಲ್ಲಿ ಯಾವ ರೀತಿ ಸರ್ಕಾರಗಳು ನಡೆಸ್ತಾ ಇದ್ದಾವೆ ಬೇರೆ ದೇಶಗಳವರು ಅಂತೇಳಿ ಎಲ್ಲ ಅಧ್ಯಯನವನ್ನು ಮಾಡಿ ಇವತ್ತು ನಮ್ಮ ಸಂವಿಧಾನ ಬರೆದಿರ್ತಕ್ಕಂಥ. ನಮ್ಮ ಸಂವಿಧಾನ ಬರೆದಾದ್ಮೇಲೆ ಇದಕ್ಕೆ ಸಮಯ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಸಮಯ ತಗೊಂಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಈ ಸಂವಿಧಾನವನ್ನು ಇನ್ನೂರ ಎಂಬತ್ನಾಲ್ಕು ಜನ ಪಾರ್ಲಿಮೆಂಟ್ ಸದಸ್ಯರು ಇದನ್ನ ಅಂಗೀಕಾರವನ್ನು ಮಾಡಿದರು. ಅದಾದ ಮೇಲೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಇದು ಒಂದು ಕಾರ್ಯಕ್ಕೆ ಬಂದಂಥ ಸಂವಿಧಾನ. ಇವತ್ತು ಸರ್ಕಾರಿ ಅಧಿಕಾರಿಗಳು ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡಿದಾಗ ಈ ಸಮಾಜಕ್ಕೆ ಒಳ್ಳೆಯದಾಗ್ತದೆ. ಇಡೀ ಜಗತ್ತಿನಲ್ಲಿ ಒಂದು ಅತಿ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗೋಂಥ ಅವಕಾಶ ನಮ್ಮ ಭಾರತ ದೇಶಕ್ಕೆ. ಈ ನಮ್ಮ ಭಾರತ ದೇಶ ಇವತ್ತು ಎಲ್ಲ ರೀತಿಯಲ್ಲೂ ಇವತ್ತು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಇವತ್ತು ಇಡೀ ಜಗತ್ತಿನಲ್ಲೇ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶ. ಈ ಭಾರತ ದೇಶ ಹಿಂದೂ ರಾಷ್ಟ್ರ ಅಂತ ನಮ್ಮೆಲ್ಲರ ಒಂದು ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲೇ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಜನ ನೋಡ್ತಕ್ಕಂಥ ವ್ಯಕ್ತಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವರು ಯಾವುದೇ ಒಂದು ರಾಜಕಾರಣಿಗಳಾದಂಥವ್ರಲ್ಲ. ಆದರೂ ಸಹ ಇವತ್ತು ಅವ್ರನ್ನ ಪ್ರತಿ ಒಬ್ಬರು ಇವತ್ತು ದೇವರಾಗಿ ಅವ್ರನ್ನ ಪೂಜೆಯನ್ನು ಮಾಡ್ತಾರೆ. ಇದಕ್ಕೆ ಕಾರಣ ಅವರು ನಮ್ಮ ಭಾರತ ದೇಶದ ಪರಿಸ್ಥಿತಿ ನೋಡಿ ನಮ್ಮ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಎಂಟು ಸಾವಿರ ಐನೂರು ಪುಸ್ತಕಗಳನ್ನ ಓದಿ ಇವತ್ತು ಸಂವಿಧಾನ ಬರೆದಿರ್ತಕ್ಕಂಥ ಮಹಾನುಭಾವರು. ತಾವು ವಿದ್ಯಾರ್ಥಿಗಳು ಏನಿದ್ದೀರೋ, ನೀವು ತಮ್ಮ ಶಾಲೆಗಳಲ್ಲಿ ಪ್ರತಿ ದಿವಸ ಒಂದೊಂದು ಪ್ಯಾರೋ ನಮ್ಮ ಸಂವಿಧಾನ ಪುಸ್ತಕವನ್ನು ಓದಿದಾಗ ನೀವು ಮುಂದೆ ಈ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತರ್ತಾ, ಮುಖ್ಯವಾಗಿ ಈ ಸಂವಿಧಾನ ಅನ್ನುವಂಥದ್ದು ಮೊದಲನೇದು.